Hi ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my channel. ಇವತ್ತೇನಪ್ಪ ಅಂತಂದರೆ ಊರಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೆ. ಯಾಕಂತಂದರೆ ನಮ್ಮ ಮನೆಯವ್ರಿಗೆ ಬರ್ತಡೇಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಸೊ ಅದಕ್ಕೇ ಇರೋ ಅಮೌಂಟ್ ಎಲ್ಲನೂ ಕೂಡ ಜೊತೆ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ದೊಡ್ಡದಾಗಿ ಏನಾದರೂ ಗಿಫ್ಟ್ ಕೊಡೋಣ ಅಂತ. ಪ್ರ ಪ್ರತಿ ಸತಿ ಏನಾದರೂ ಪುಟ್ಟ ಪುಟ್ಟದಾಗಿ ಗಿಫ್ಟ್ ಕೊಡ್ತಾಯಿದ್ದೆ. ಈ ಸಲ ಸ್ವಲ್ಪ ದೊಡ್ಡದಾಗಿ ಏನಾದರೂ ಗಿಫ್ಟ್ ಕೊಡೋಣ, ಅವರು ಖುಷಿ ಆಗುವಂಥದ್ದು ಅಂತ. ಅವರಂತೂ ಯಾವತ್ತೂ ಬಾಯಿ ಬಿಟ್ಟೇ ಕೇಳಲ್ಲ. ಇಂಥದ್ದು ತಗೊಳ್ಳಿ ಅಂತ ಅಂದರೆ ಹ್ಞೂ ಬೇಡ, ನೀವು ತಗೊಳ್ಳಿ, ಪಾಪುಗೆ ತಗೋ, ನೀನು ತಗೋ, ಪಾಪು ಆಗೋಕ್ಕಿಂತ ಮುಂಚೆ ನೀನು ತಗೋ ನೀನು ತಗೋ, ಇವಾಗ ಪಾಪು ಆದಮೇಲೆ ಪಾಪುಗೆ ತಗೋ ನೀನು ತಗೋ ಅಷ್ಟೇ. ಅವ್ರಿಗೆ ನಾನು ಕೊಡಿಸಿದ್ರೆ ಹ್ಞೂ, ಇಲ್ಲ ಅಂದರೆ ಇಲ್ಲ. ಅವರಾಗಿದ್ದವ್ರು ಇಷ್ಟಪಟ್ಟು ಕೇಳೋದೇ ಇಲ್ಲ. ಅದಕ್ಕೆ ಬರ್ತಡೇಗೆ ಏನಾದರೂ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ನಾನು ಗೋಲ್ಕ ಇಟ್ಟಿದ್ದೆ. ಅದರೊಳಗಡೆ ಮಿಕ್ಕಿದ್ದ ಅಮೌಂಟ್ ಅಂದರೆ ಇವಾಗ ತರಕಾರಿದು ಅದು ಇದು ಮನೆಯೆಲ್ಲ ಏನೇನು ಮೇಂಟೈನ್ ಮಾಡ್ತೀನಿ ಅದೆಲ್ಲ ಮಿಕ್ಕಿದ ಅಮೌಂಟ್ ಎಲ್ಲನೂ ಸೇವ್ ಮಾಡಿದ್ದೆ. ಅಂತಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಈ ಥರ ಇಡಲ್ಲ, ನೂರು ರೂಪಾಯಿ ಮಾ ಅದನ್ನು ನೂರು ರೂಪಾಯಿ ಮಾಡಿಬಿಟ್ಟು ಇಡೋದು, ಇಲ್ಲ ಫೈವ್ ಹಂಡ್ರೆಡ್ ಮಾಡಿಡೋದು, ಆ ಥರ ಮಾಡ್ಕೋತಾ ಇದ್ದೆ ಜಾಸ್ತಿ. ಮತ್ತು ಗೋಲ್ಕದಲ್ಲೇ ಇಟ್ಕೊಂಡು ನೆಕ್ಸ್ಟು ಗೋಲ್ಕ ಒಳಗಡೆ ಬೀರು ಒಳಗಡೆ ಇಟ್ಬಿಟ್ಟಿದ್ನಲ್ಲ, ಅದಕ್ಕೆ ಒಂದೊಂದು ಸತಿ ತೆಗಿಯೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ನಾನು ಟೆಡಿ ಬೇರ್ಗಳಲ್ಲಿ ಇಟ್ಬಿಡ್ತಾಯಿದ್ದೆ. ಟೆಡಿ ಬೇರು ಎಲ್ಲದರಲ್ಲೂ ಎಲ್ಲ ಟೆಡಿ ಬೇರು ಒಂದೊಂದು ಸಲ ಗೊತ್ತೇ ಆಗಲ್ಲ,
ಅಂದರೆ ಅಮೌಂಟ್ ಎಲ್ಲಿಡ್ತೀನಿ ಅಂತಲೇ ಗೊತ್ತಾಗಲ್ಲ. ಅದಕ್ಕೆ ಈ ಗೊಂಬೆಗಳಲ್ಲಿ ಇಟ್ಬಿಟ್ರೆ ಎಲ್ಲ ತೆಗೆದು ನೋಡ್ಬೋದಲ್ವ ಅಂತ ಹೇಳ್ಬಿಟ್ಟು ಗೊಂಬೆಗಳಲ್ಲಿ ಇಟ್ಬಿಡ್ತಾ ಇದ್ದೆ. ಮುಂಚೆ ಆದರೆ ಬೀರುಲಿ ಸೀರೆ ಕೆಳಗಡೆ ಅಲ್ಲೆಲ್ಲ ಇಟ್ಬಿಡ್ತಾ ಇದ್ದೆ. ಅದಕ್ಕೆ ಬೇಡ ಅಂತೇಳಿ ಈ ಗೊಂಬೆ ಮೇಲೆ ಗೊಂಬೆ ಒಳಗಡೆ ಇಡ್ತಾ ಇದ್ದೆ.
ನೆಕ್ಸ್ಟು ಮನೇಲಿ ಮತ್ತು ಗೋಲ್ಕದಲ್ಲಿ ಅದೆಲ್ಲ ಬಿಟ್ಟು ಮತ್ತು ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ಸೇವ್ ಮಾಡಿದ್ದೆ. ಅಲ್ಲಿಗೂ ಹೋಗ್ಬೇಕು ಇವಾಗ, ಪೋಸ್ಟ್ ಆಫೀಸ್ಗೂ ಹೋಗಿ ತೊಗೋಬೇಕು. ಅಂದರೆ ನನಗೆ ಅಮೌಂಟ್ ಬರುತ್ತಲ್ವ, ಈಗ ಎರಡೆರಡು ಸಾವಿರ ಬೇರೆ ಗೃಹಲಕ್ಷ್ಮಿದು ಬರ್ತಾಯಿದೆಯಲ್ವ, ಅದು ಕೂಡ ಒಂದು ರೂಪಾಯಿನೂ ಖರ್ಚೇ ಮಾಡಿರಲಿಲ್ಲ. ಅಂದರೆ ಮಧ್ಯ ಮಧ್ಯದಲ್ಲಿ ಒಂದೆರಡು ಸತಿ ಖರ್ಚು ಮಾಡಿರ್ಬೋದು ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲನೂ ಹಂಗೆ ಇಟ್ಕೊಂಡಿದ್ದೆ. ಹಂಗೆ ಇಟ್ಕೊಂಡು ಅದನ್ನು ಸೇವ್ ಮಾಡಿಕೊಂಡು ಮತ್ತು ಸ್ವಲ್ಪ ಎಲ್ಲ ಮಿಕ್ಸಿ ಒನ್ ಇಯರ್ ಹತ್ತತ್ರ ಆಯಿತು ಅಂದ್ಕೊತೀನಿ. ಇನ್ ಒನ್ ಇಯರಿಂದ ಎಲ್ಲನೂ ಸೇವ್ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ಸೇವ್ ಮಾಡಿಕೊಂಡು ಇವಾಗ ಅದು ಎಲ್ಲನೂ ಒಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಇವಾಗ ಪೋಸ್ಟ್ ಆಫೀಸ್ಗೆ ಹೋಗಿದ್ದೆ. ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿನೂ ಕೂಡ ದುಡ್ಡೆಲ್ಲ ತೊಗೊಂಡು ನೆಕ್ಸ್ಟು ನಾವು ಊರಿಗೆ ಬಂದ್ವಿ. ಊರಿಗೆ ಬಂದು ಇವಾಗ ಊರಲ್ಲಿ ಬಂದು ಚೀಟಿ ಹಾಕಿದೆ, ಕುಲ್ಕೋ ಚೀಟಿ.
ಎತ್ಕೊಳ್ಳ ಒಂದ್ ಚೀಟಿ ಎತ್ಕೊಂಬಳೆ.
ಅದು ನನಗೆ ಬರಲಿ ನನಗೆ ಬರಲಿ ಅಂತ ಕೇಳ್ಕೊತಾ ಇದ್ದೆ.
ಒಂದು ಒಂದ್ ಕೊಡು.
ನಮ್ಮ ಅದೃಷ್ಟನ ಏನೋ ಅದು ಕೂಡ ನಮಗೇನೆ ಬಂದುಬಿಡ್ತು.
ಓಪನ್ ಮಾಡ್ರಿ ಹೆಂಗೆ? ಹ್ಞೂ, ನಮ್ಮ ಮನೆಯವ್ರ ಹೆಸರು
ಅದು ಅವ್ರ ಹೆಸ್ರಲ್ಲೇ ಹಾಕಿದ್ದೆ, ಅವ್ರ ಹೆಸ್ರಿಗೇನೆ ಬಂದ್ಬಿಡ್ತು.
ಮೋಹನ್.
ಅದನ್ನು ತಗೊಂಡು ಟ್ವೆಂಟಿ ಫೈವ್ ತೌಸಂಡು ಚೀಟಿ ಹಾಕಿದ್ದಿದ್ದು, ಅದನ್ನು ಬಂತು.
ಹಾ,
ಅದನ್ನು ತಗೊಂಡು ನೆಕ್ಸ್ಟು ನಾನು ಹೋಗಿದ್ದೆ ಗೋಲ್ಡ್ ಶಾಪ್ಗೆ.
ಬಾಯ್ತಿ.
ಯಾಕಂತ ಅಂದರೆ ನಾನು ಈ ಸಲ ಅವರಿಗೆ ಗೋಲ್ಡೇ ಗಿಫ್ಟ್ ಕೊಡಬೇಕಂತ ಅಂದ್ಕೊಂಡು ಬಂದೆ. ನೋಡಿದ್ರೆ ಗೋಲ್ಡ್ ರೇಟ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ.
ಹಲೋ, ಬೆಲ್ ತೆಗೀರಿ.
ನಾನು ಅಂದ್ಕೊಂಡಿದ್ದ ಬಜೆಟಿಗೆ ಬರುತ್ತೋ ಇಲ್ವೋ ಅಂತ ಬೇರೆ ಅದು ಬೇರೆ ಟೆನ್ಷನು, ಎಷ್ಟಾಗುತ್ತೋ ಏನಂತ. ಎಲ್ಲ ಆರ್ಡ್ರ್ ಕೊಟ್ಟಿದ್ದೀನಿ, ಎಷ್ಟಾಗುತ್ತೋ ಏನಂತ.
ಕಟ್ಟಾಗ್ಬಿಡುತ್ತೆ ಅದೆಲ್ಲ, ಹುಷಾರಾಗಿ ಹಾಕೋಬೇಕು.
ನನ್ನ ಮಗಳು ಕಮ್ಮಿ ಮಾಡಿ ಮಮ್ಮ ಅಂತ ಹೇಳ್ತವಳೆ.
ಕಮ್ಮಿ ಮಾಡಿ ಮಮ್ಮ.
ಕಮ್ಮಿ ಮಾಡಿ.
ಅಲ್ಲೆಲ್ಲ ಆರ್ಡ್ರ್ ಕೊಟ್ವಿ, ಅವರು ಟೆನ್ ಡೇಸ್ ಆಗುತ್ತೆ ಅಂತ ಹೇಳಿದ್ರು. ನಾವೀಗ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾವು ಬೆ ಮತ್ತೆ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಯಾಕಂತ ಅಂದರೆ ನಾನು ಬೆಂಗಳೂರಲ್ಲಿ ನಾವು ಬೆಂಗಳೂರಲ್ಲಿದ್ದಾಗ ಒಡವೆನ ಇಟ್ಟಿದ್ವಿ. ನನ್ನ ಸೀಮಂತದಲ್ಲಿ ಅವ್ರ ಉಂಗುರನ ಒಡವೆ ಅಡ ಇಟ್ಬಿಟ್ಟಿದ್ವಿ. ಅಂದರೆ ನಾವು ಎರಡು ಉಂಗುರನೂ ಇಟ್ಟಿದ್ವಿ, ನಂದು ಅವ್ರದ್ದು ಸೇಮ್ ಇನ್ಷಿಯಲ್ದು ಎರಡು ಉಂಗುರ ಇತ್ತು.
ಅಲ್ಲೇ ನಿಂತ್ಕೊ ಮುಂದೆ.
ಸೊ ನಂದು ಬಿಡಿಸ್ಕೊಟ್ರು, ಅವ್ರದ್ದು ಅಲ್ಲೇ ಇತ್ತು.
ಹ್ಞೂ,
ಒಂದು ವರ್ಷ ಆಗೋಗ್ಬಿಟ್ಟಿತ್ತು, ಅಂದರೆ ಮೂರು ವರ್ಷದಿಂದ ಅಲ್ಲೇ ಇದೆ.
ತಗೊಳ್ಳಿ.
ನಾನು ಬಡ್ಡಿ ಕಟ್ಕೊಂಡು ಬರ್ತಾ ಇದ್ದೆ ರಿನ್ಯೂವಲ್ ಮಾಡಿಸ್ಕೊಂಡು.
ಬರುತ್ತೀರಿ ಬರುತ್ತೀರಿ ಬರುತ್ತೀರಿ, ಕೈ
ಈ ಸಲ ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಬಡ್ಡಿ ಕಟ್ಟಿರಲಿಲ್ಲ.
ಹ್ಞೂ ತಗೊಳ್ಳಿ.
ಅವರು ಪರವಾಗಿಲ್ಲ ನೀವು ಒಟ್ಟಿಗೆ ಕಟ್ಟಿ ಅಂತ ಹೇಳಿದರು.
ಹ್ಞೂ, thank you.
ಸೊ ಅಲ್ಲಿ ಮುಗಿಸ್ಕೊಂಡು ನಾವು ಮತ್ತೆ ನಾವು ಇದ್ವಲ್ಲ ಆ ಪ್ಲೇಸ್ಗೆ ಹೋದ್ವಿ, ಒಡವೆ ಅಂಗಡಿಗೆ. ಅಲ್ಲಿಂದ ಹೋಗಿ ಬಿಡಿಸ್ಕೊಂಡು ಟೋಟಲ್ ಎಲ್ಲ ಸೇರಿ ಇಪ್ಪತ್ತೇಳು ಸಾವಿರ ಆಗಿಬಿಟ್ಟಿತ್ತು. ಎಲ್ಲನೂ ಬಿಡಿಸ್ಕೊಂಡು ಮೂರು ವರ್ಷ ಆಯಿತು ಆ ಉಂಗುರನ ನನ್ನ ಸೀಮಂತದಲ್ಲಿ ಇಟ್ಟಿದ್ದು. ಅಂತೂ ಇಂತೂ ಮೂರು ವರ್ಷ ಆದಮೇಲೆ ಮನೆಗೆ ಒಡವೆ ಬಂತು, ಖುಷಿ ಆಯಿತು. ನನ್ನ ತಂಗಿ ಅಂತೂ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ಲು. ನನ್ನ ತಂಗಿ ಅವಳ ಫ್ರೆಂಡ್ ಮನೇಲಿದ್ಲು, ನಾವು ಅವಳನ್ನ ನೋಡೋಕ್ಕಂತ ಹೇಳಿ ಹೋಗ್ತಾ ಇದ್ದೀವಂತ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಬಂದಿದ್ವಿ. ಅವಳಂತೂ ಎಷ್ಟೊಂದು ಫೋನ್ ಮಾಡ್ತಿದ್ದಾಳೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂದರೆ ನಾನು ನನ್ನ ತಂಗಿಗೂ ಕೂಡ ಹೇಳಿರಲಿಲ್ಲ, ಯಾಕಂದರೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು. ಇಲ್ಲೇ ಸುಮಾರು ಏಳು ಏಳು ಕಾಲು ಇಲ್ಲೇ ಆಗಿಬಿಟ್ಟಿದೆ. ಇನ್ನು ಅಲ್ಲಿ ಹೋಗೋಷ್ಟರಲ್ಲಿ ತುಂಬಾ ಲೇಟೇ ಆಗೋಯಿತು. ಈಗ ಇಲ್ಲಿಂದ ಎಂಟನೇ ಮೈಲಿಂದ ಗೊರಗುಂಟೆಪಾಳ್ಯ ಹೋಗಿ ನನ್ನ ತಂಗಿನ ಮಾತಾಡಿಸ್ಕೊಂಡು ಅವ್ರ ಮನೆಯಲ್ಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ಮಧ್ಯರಾತ್ರಿ ಆಗಿತ್ತು.
ಹೋಗೋಣ ನಾವೀಗ ಕಾಸು ಎತ್ಕೊಂಡು ಎಲ್ಲೋಗೋಣ?
ಇವಾಗ ಮತ್ತೆ ನೆಕ್ಸ್ಟ್ ಡೇ ಟೆನ್ ಡೇಸ್ ಆಯಿತು. ಟೆನ್ ಡೇಸ್ ಆಗಿ ಇವಾಗ ನಾವು ಆರ್ಡ್ರು ರೆಡಿ ಆಗಿದೆ ಅಂತ ಹೇಳಿದ್ರು.
ಪೇಟೆ ಹೋಗೋಣ.
ಇವಾಗ ಹೋಗ್ಬೇಕು ಅಲ್ಲಿಗೆ.
ನಾನು
ನಾನು ಅವರಿಗೋಸ್ಕರ ಆರ್ಡ್ರು ಮಾಡಿದ್ದು ಇದೇನೆ. ಅವರು ಲಾಸ್ಟ್ ಟೈಮ್ ನೋಡಿ, ಅಂದರೆ ಡಿಸ್ಪ್ಲೇಗೆ ಇಟ್ಟಿದ್ರು ಇದನ್ನು.
ಹಾ, ನಾನು ಇದು ನೋಡ್ಬೇಕಾದ್ರೆ ನೀನು
ನಾವು ಲಾಸ್ಟ್ ಟೈಮ್ ಹೋದಾಗ ಅವರು ನೋಡಿಬಿಟ್ಟು ನನಗೆ ಚೈನು ಮತ್ತು ಏನೋ ಬಳೆ ಥರ ಬರುತ್ತಲ್ಲ ಆ ಥರ ಎಲ್ಲ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ, ಈ ಥರದ್ದು ಇಷ್ಟ ಅಂತ ಹೇಳಿದರು. ನಾನು ಅವ್ರಿಗೆ ಕೇಳಿದಾಗ ಅವರು ಸೆವೆನ್ ಗ್ರಾಮ್ ಬೇಕೇ ಬೇಕಂತ ಹೇಳಿದರು. ಮತ್ತು ನಾನು ಇನ್ನೊಂದು ಸತಿ ಪಾಪುಗೆ ಬ್ರಾಸ್ಲೆಟ್ ಮಾಡ್ಸೋಕೆ ಹೋಗಿದ್ದೆ ಅವಳ ಬರ್ತಡೇಲಿ. ಆ ಟೈಮ್ಗೆ ಹೋಗಿ ಕೇಳಿದಾಗ ತ್ರೀ ಟು ಫೋರ್ ಗ್ರಾಮಲ್ಲಿ ಮಾಡ್ಬೋದು, ಮಾಡಿಸ್ಬೋದು ಅಂತ ಹೇಳಿದರು. ಅವ್ರ ಪಾಪ ಬೇರೆ ಕಡೆ ಬ್ಯುಸಿ ಇದ್ದರು, ಹೆಂಗೆ ಹೇಳ್ಬಿಟ್ರೋ ಗೊತ್ತಿಲ್ಲ. ನಾನು ಹೌದಾ ಬಿಡು ಮಾಡಿಸ್ಬೋದಲ್ಲ ತ್ರೀ ಟು ಫೋರ್ ಗ್ರಾಮ್ ಆದರೆ ಅಂದ್ಬಿಟ್ಟು ಸರಿ ಅಂತ ಹೋದರೆ ಅವರು ನೋಡಿದ್ರೆ ಆಚಾರ್ಯಗೆ ಫೋನ್ ಮಾಡಿ ಕೇಳಿದ್ರು. ಅವರಂದರು ಮಿನಿಮಮ್ ಫೈವ್ ಗ್ರಾಮ್ ಬೇಕೇ ಬೇಕು ಅಂತ ಹೇಳ್ಬಿಟ್ರು. ನನಗೆ ಮೂರರಿಂದ ನಾಲ್ಕು ಗ್ರಾಮ್ ಅಂದ್ಕೊಂಡು ಹೋದೆ, ನೋಡಿದ್ರೆ ಇವಾಗ ಮತ್ತೆ ಎಕ್ಸ್ಟ್ರಾ ಕಾಸು ಬೇಕಾಗುತ್ತಲ್ಲ, ಏನು ಮಾಡೋದು ಅಂತ ಅಂದ್ಕೊಂಡೆ. ನೋಡಿದ್ರೆ ಅಷ್ಟರಲ್ಲಿ ಸರಿ ಬಿಡು ಆಯಿತು ಅಂತ ಹೇಳ್ಬಿಟ್ಟು ನಾನು ಪೋಸ್ಟ್ ಆಫೀಸಲ್ಲಿ ಇಟ್ಟಿದ್ದ ದುಡ್ಡನ್ನ ಮರ್ತೇ ಹೋಗ್ಬಿಟ್ಟಿದ್ದೆ ನಾನು. ಬಿಡು ಅಲ್ಲಿದ್ದಾಯ್ತಲ್ವ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಆರ್ಡ್ರ್ ಕೊಟ್ಟೇ ಬಿಟ್ಟೆ. ಐದು ಗ್ರಾಮೇ ಇರಲಿ ಅಂತ ಹೇಳಿ ಆರ್ಡ್ರ್ ಕೊಟ್ವಿ. ಆರ್ಡ್ರ್ ಕೊಟ್ಟು ಕರೆಕ್ಟಾಗಿ ಟೆನ್ ಡೇಸಿಗೆ ಮಾಡಿಕೊಟ್ರು. ಸೂಪರಾಗಿ ಚೆನ್ನಾಗಿ, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅದು ನನ್ನ ಕೈಗೆಲ್ಲ ಹಾಕ್ಕೊಂಡಿದ್ದೆ. ನಾನು ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಇಲ್ಲ ಇದು ಅವ್ರ ಕೈಗೆ ಆಗಲ್ಲ ಚಿಕ್ಕದಾಗುತ್ತೆ ಅಂತ ವಾದ ಮಾಡ್ಕೊಂಡಿದ್ದೀನಿ. ಅವರು ಹೌದಾ ಚಿಕ್ಕದಾದರೆ ಪರವಾಗಿಲ್ಲ ತಂದ್ಕೊಡಿ, ನಾನು ಅದನ್ನು ಎಕ್ಸ್ಟೆಂಡ್ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ನಾನು ಇಲ್ಲ ಚಿಕ್ಕದಾಗ್ಬೋದೇನೋ, ಅವ್ರಿಗೆ ಏನಾಗುತ್ತೋ ಏನೋ, ಅವರು ಅವ್ರಿಗೆ ಬೇಜಾರಾಗುತ್ತೇನೋ ಚಿಕ್ಕದಿದೆಯಲ್ಲ ಆಮೇಲೆ ಗಿಫ್ಟ್ ಕೊಟ್ಟಿದ್ದಲ್ವ, ಅದು ಮತ್ತೆ ತೊಗೊಂಡೋಗಿ ಅವ್ರು ವಾಪಸ್ ಕೊಟ್ಬಿಟ್ಟು ಮತ್ತೆ ಅದನ್ನು ರೆಡಿ ಮಾಡಿಸ್ಕೋಬೇಕಲ್ಲ ಅಂತ ಅನ್ಕೊಬಿಡ್ತಾರೇನೋ ಅಂತ ಫುಲ್ ಒಂಥರ ನನಗೆ ಡೌಟ್ ಹೊಡಿತಾ ಇತ್ತು.
ಉಮಾ, ಏನ್ ಮಾಡ್ತಾ ಇದೀಯಾ?
ಆಮೇಲೆ ಇಲ್ಲ, ಅವ್ರು ಹಾಗೇ ಆಗುತ್ತೆ ಹಾಗೇ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ದುಡ್ಡೆಲ್ಲ ಕೊಟ್ಟು ಕೊಡೋಣ ಬಿಡು, ಆಯಿತು ನೋಡೋಣ ಅಮ್ಮ ಅಂದರು. ಸರಿ ಬಿಡು, ಆಗಿಲ್ಲ ಅಂತಂದರೆ ತೊಗೊಂಡು ಬರೋಣ ಅಂತ ಹೇಳಿದ್ರು. ಸರಿ ಅಂತ ನಾನು ಸುಮ್ಮನೆ ಅದೇ. ಮುಂಚೆನೇ ಇದನ್ನು ಮಾಡೋಕೆ ಹಾಕ್ಬಿಟ್ಟಿದ್ದೆ, ರೆಡಿನೂ ಮಾಡಿ ಕೊಟ್ಬಿಟ್ಟಿದ್ರು ಅವರು. ಯಾಕಂದರೆ ಒಡವೆ ರೇಟ್ ಜಾಸ್ತಿ ಆಗಿಬಿಡುತ್ತೇನೋ ಅಂತ. ನಾನು ಮಾಡೋಕೆ ಹಾಕಿದಾಗ ಎಂಟು ಸಾವಿರದ ಇನ್ನೂರು ರೂಪಾಯಿ ಆಯಿತು. ಈ ಸಲ ಬರ್ತಡೇನ ಅವರು ಮೆಮೊರಬಲ್ ಆಗಿ ಇಟ್ಕೊಳ್ಳಿ, ಅವ್ರಿಗೆ ತುಂಬ ನೆನಪಲ್ಲಿರಲಿ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಅಮೌಂಟ್ ಇದಕ್ಕೂ ಎಲ್ಲ ಕರೆಕ್ಟಾಗಿ ಆಯಿತು. ಮತ್ತು ನೆಕ್ಸ್ಟು ಬರ್ತಡೇ ಪ್ಲ್ಯಾನ್ ಮಾಡಿದ್ನಲ್ವ, ಅದಕ್ಕೂ ಸ್ವಲ್ಪ ಅಮೌಂಟ್ ಇಟ್ಕೊಂಡಿದ್ದೆ. ಬಟ್ಟೆ ಎಲ್ಲನೂ ಕೂಡ ಆಲ್ರೆಡಿ ತೊಗೊಳಕ್ಕಂತ ಹೇಳ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ ಅಮೌಂಟು, ಅವ್ರಿಗೆ ಬಟ್ಟೆನೂ ಕೊಡ್ಸೋಕ್ಕೆ ಎಲ್ಲದಕ್ಕೂ ಎತ್ತಿಟ್ಬಿಟ್ಟೆ. ನೋಡಿ, ಹೆಣ್ಮಕ್ಳು ಏನಾದರೂ ಮಾಡೋಕ್ಕೆ ಅಂತ ನಿಂತ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ಒಂದೊಂದು ರೂಪಾಯಿನೂ ಕೂಡ ಕೂಡಿಕ್ಕಿ ಮಾಡಿರೋದು. ಕೆಲವ್ರು ಅನ್ಕೋತಾರೆ ಅವಳಿಗೇನೋ ದುಡ್ಡೈತೆ, ಅವ್ರ ಗಂಡ ಹಿಂಗೆ ಕೆಲಸ ಮಾಡ್ತಾರೆ, ಅವಳಿಗೇನು ದುಡ್ಡಿಗೆ ಅಂತಾರೆ. ಬಟ್ ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ. ಕಷ್ಟ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಖುಷಿನ ನಾವು ಹಾಳು ಮಾಡ್ಕೊಳಕ್ಕಾಗಲ್ಲ. ವರ್ಷಕ್ಕೆ ಒಂದೇ ಸಲ ಬರ್ತಡೇ ಬರೋದು. ಸೊ ಆ ಬರ್ತಡೇಲೂ ಕೂಡ ನಾವು ಖುಷಿಯಾಗಿರ್ಬೇಕಲ್ವ, ಆವಾಗಲೇ ತಾನೇ ಗಿಫ್ಟೆಲ್ಲ ಕೊಡೋಕ್ಕಾಗೋದು. ಸೊ ಅದಕ್ಕೆ ಪ್ಲ್ಯಾನ್ ಮಾಡಿದೆ. ಕಷ್ಟ ಇವತ್ತಿರುತ್ತೆ, ನಾಳೆ ಹೋಗ್ಬಿಡುತ್ತೆ.
ನೀನ್ ಬರಲ್ಲ.
ಸೊ ಫಸ್ಟು ನಾವು ಖುಷಿಯಾಗಿರಬೇಕು ಅಂದರೆ ಅಕ್ಕಪಕ್ಕ ಮಾತಾಡ್ಕೊಳ್ಳೋ ಜನಗಳ ಮಾತನ್ನ ಕೇಳಿಸ್ಕೊಬಾರ್ದು. ಕೇಳಿಸ್ಕೊಂಡ್ರು ಈ ಕಿವಿಲಿ ಕೇಳಿ ಆ ಕಿವಿಲಿ ಬಿಟ್ಬಿಡ್ಬೇಕು. ಆವಾಗಷ್ಟೇ ನಾವು ಖುಷಿಯಾಗಿರೋಕ್ಕೆ ಸಾಧ್ಯ ಆಗೋದು. ಸೊ ಇವಾಗ ನಾನು ನಮ್ಮ ಯಜಮಾನ್ರ ಖುಷಿ ಅವ್ರ ಮುಖದಲ್ಲಿ ಹೇಗೆ ಕಾಣಿಸುತ್ತೆ ಅಂತ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಎಷ್ಟು ಬೇಗ ಅವ್ರ ಬರ್ತಡೇ ಬರುತ್ತೋ, ನಾನು ಈ ಗಿಫ್ಟ್ನ ಕೊಡ್ತೀನೋ ಅಂತ ಕಾಯ್ತಾ ಇದ್ದೀನಿ. ಯಾಕಂದರೆ ನಮಗೋಸ್ಕರ ಮದುವೆ ಆಗಿ ಬಂದಮೇಲೆ ನಮಗೋಸ್ಕರ ದುಡಿಯೋ ಜೀವ, ನಾವು ಖುಷಿಯಾಗಿದ್ದರೆ ಅವರು ಖುಷಿಯಾಗಿರ್ತೀನಿ ಅನ್ನೋ ಜೀವ ಅಂತ ಅಂದರೆ ಅದು ಅವರೇನೆ. ನಮ್ಮ ಮನೇಲಿ ಹಂಗೇನೆ, ನಾವು ಖುಷಿಯಾಗಿದ್ದರೆ ಅವ್ರು ಖುಷಿಯಾಗಿರ್ತಾರೆ. ಸೊ ಇವಾಗ ನಾನು ಅವರಿಗೆ ಖುಷಿ ಪಡಿಸ್ಬೇಕಂತ ಅವ್ರಿಗೆ ಗೊತ್ತಿಲ್ದಂಗೆ ಕೊಡ್ತಾಯಿದ್ದೀನಿ. ಅವ್ರಿಗೆ ಎಷ್ಟು ಖುಷಿ ಆಗುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.